ಪೂರ ಪಂಡೇರ್ ಅವೇನೇ ಅನ್ಕೂಡ ಒಂಚೂರು ಎಕ್ಸ್ಪ್ಯಾಂಡ್ ಮಲ್ಪು ಆತೆ. ದೇಪನ್ನಾಗ ನಮ್ಮ ಸನಾತನ ಧರ್ಮೋಡ ನಂಗೆ ಮೂಜಿ ಶಬ್ದ: ಸಂಸ್ಕಾರ, ಸಂಪ್ರದಾಯ, ಸಂಸ್ಕೃತಿ. ಸರಿಯೇ? ಸಂಸ್ಕಾರ ಸಂಸ್ಕಾರ ಪನ್ಪಿನ ಇಲ್ಲರ್ದ ಅಪ್ಪೆಮ್ಮನ ಒಟ್ಟುಗ ಪುಟ್ಟುದಿನ ಬಾಲೆರ್ದು ಮತ್ತ ಮಲ್ಲ ಒಂದು ಪೋಪಿನಿ ಸಂಸ್ಕಾರ. ಸಂಪ್ರದಾಯ ಜನಾಂಗದ ಮಿತ್ತುಪ್ಪುಂಡು. ನಿಕಲ್ನ ಮೂಲ ಸಂಪ್ರದಾಯ ಅಂಚೋಣ ಅಂಚನೆ ಸಂಪ್ರದಾಯ ಕುಡೊಂಜಿ ಕೊಡಿ ಉಪ್ಪೊಡೊಂದಿಜ್ಜಿ. ಮೂಲು ನಿಕಲ್ ಸುತ್ತಿಗೆ ದಿಯರ್ ಬಂಡಾರ ದೇಪನಾಗ ಅರಿ ಕಂತದ ನಮ್ಮ ಐತ ಮಿತ್ತೊಂಜಿ ತಾರೆ ದೀಪಿನೇನು ಸುತ್ತಿಗೆ ದೀಪಿನೇನು ಪನ್ಪ. ಆನ ಒಂದು ಪೂರ ಜನಾಂಗೊಡ್ಲೆ ಈ ರೀತಿ ಇಜ್ಜಿ, ಒಂದು ನಿಕಲ ಸಂಪ್ರದಾಯ. ಆನ ನೆಟ್ ನಮ್ಮ ಲಾಸ್ಟ್ ಒಂಜಿ ಸಂಸ್ಕೃತಿಯಿಂದ ಬರ್ಪುಂಡು. ಸಂಸ್ಕೃತಿ ನಮ್ಮ ಇತ್ತ ಉದರ ಚೇಂಜ್ ಆದುಪ್ಪು, ನಿಘಂಟ ಆದುಪ್ಪು, ನಿಶ್ಚಯ ಆದುಪ್ಪು, ಎಂಗೇಜ್ಮೆಂಟ್ ಆದಪ್ಪು. ದೇಪನಾಗ ಯುಗ ಧರ್ಮಗೆವು ಇತ್ತದ ಯುಗ ಅಂಚೆ ಉಂಡು, ಅಂಚಾದ ಆ ಶಬ್ದలు ಬರ್ಪ ಐತ ಸರ್ದಾಲ ದೋಷ ಇಜ್ಜವು. ಓ ಶಬ್ದ ಕೊರ್ನಲ ಕ್ರಿಯೆ ಅವ್ವೆ. ಆಂಡ ಈ ನಿಶ್ಚಿತಾರ್ಥದ ಮಲ್ಪುನ ಕ್ರಿಯೆ ನಮ್ಮ ಶಾಸ್ತ್ರೋಡು ಬರಿತೀನಿ. ಶಾಸ್ತ್ರೋಕ್ತ ಪನ್ಪ ನಮ್ಮ ಅಂಚ ನಮ್ಮ ಅವು ಸಂಸ್ಕೃತಿ. ನಮ್ಮ ನಮ್ಮ ಸಂಸ್ಕಾರ ಒಂಜಿ ಸುರುವಾಪುಣ ಬನ್ನಗ ಒಂಜಿ ಬಾಲೆ ಪುಟ್ಟುದಿನ ಪುಟ್ಟುದಿನ ಬಾಲೆ ಸಂಸ್ಕಾರ ಇಲ್ಲಡು ಕಲ್ತೊಂಪುಂಡು. ಎಂಚ ಪನ್ನಗ ಒಂಜಿ ಅಪ್ಪೆ ಅಮ್ಮೆ ವಾ ಪೊರ್ತುಡು ಲಕ್ಕುವೇರು ಸುರೂಟು ಸುರುವಾಪಿನಿ ಕಾಂಡೆ ನಮ್ಮ ಲಕ್ಕುನ ಪೊರ್ತುಡು ದಿಂಚಿ ನಮ್ಮ ಸಂಸ್ಕಾರ ಸುರುವಾಪುನ್ಗೆ. ಒಂಜಿ ಅಪ್ಪೆ ಸೂರ್ಯ ಉದಯ ಆವಡ ದುಂಬು ಪುಟ್ ಲಕ್ಕಿಯಲಂದಾಂಡ ಆ ಪುರ್ಕಟ್ಟು ಬಾಲೆಗಲ ಆ ಪೊರ್ತುಗೊಂದ ಎಚ್ಚರಿಕೆ ಆಪುಂಡು. ದೇಪನಾಗ ಅಲೆ ಆ ಬಾಲೆಗೆ ಗೊತ್ತಾಪುಣಿ ಎನ್ನ ಅಪ್ಪೆ ಲಕ್ಕಿಯಲ್ ನೆಟ್ಟೆಂದು. ಅವು ಸಂಸ್ಕಾರ ಆ ಸಮಯ ನಂಗೆ ಲಕ್ಕೊಡೆಗೆ ಸೂರ್ಯ ಉದಯ ಆವಡ ದುಮ್ಮು ನಮ್ಮ ಲಕ್ಕದ ಲಕ್ಕದ ನಮ್ಮ ಇಲ್ಲದ ಕೆಲಸ. ಅವು ಊರುಡಾಡು, ಬೊಂಬೈಡಾಡು, ಅಮೇರಿಕಾಡಾಡು, ಕೆನಡಾಡಾಡು ಓಲಿತ್ತನಲ್ಲ ಅವು ನಮ್ಮ ಸಂಸ್ಕಾರ. ಸೂರ್ಯ ಉದಯ ಆವಡ ದುಮ್ಮು ನಮ್ಮ ಲಕ್ಕೊಡಿಂದು ಅವೇ ನಮ್ಮ ಜೋಕುಲೆ ಬರ್ಪಿನಿ. ನಮ್ಮ ಇತ್ತ ನಮ್ಮ ಜೋಕುಲೆ ಪನ್ಪ ಆ ಬಾಲೆ ಕೇನುನೇ ಹೆಜ್ಜಿ, ಆ ಬಾಲೆ ಪನ್ನೆ ಅರ್ಥ ಪಿನೆಜ್ಜಿ. ಅಪ್ಪ ಅವು ಅರ್ಥ ಆವಂದೆ ಕುಲ್ಲುನ ಕೇನುನೇ ಹೆಜ್ಜಿನ ಪನ್ಪಿನ ಅವು ಎರ್ನ ತಪ್ಪು, ನಮ್ಮ ತಪ್ಪು. ದೇಪನ ನಮ್ಮನೆ ವರ್ಮ ಗಂಟೆ ದುಮ್ಮ ಲಕ್ಕು ಜಂದಾಂಡ ಆ ಬಾಲೆ ಲಕ್ಕರ ಸಾಧ್ಯ ಹೆಜ್ಜಿ. ನಂಗೆ ವರ್ಮ ಗಂಟೆ ಮುಟ್ಟ ನಿದ್ರೆ ಬುಡ್ಪೂಜಿ ಲಾಯಕದ ನಿದ್ರೆ ಜಪ್ಪುನ್ ಗಟ್ಟಿಡು ಅಂಚಾಂಡ ಆ ಬಾಲೆಡ ಸಂಸ್ಕಾರ ಉಪ್ಪುನೆಂಚ ಐಟಸ ಸಂಸ್ಕಾರ ಇಲ್ಲರ್ದು ಸುರುವಾಪುಂಡು. ಒಂಜಿ ಅಪ್ಪೆ ಲಕ್ಕಿನಾಲು ಆ ಬಾಲೆ ಆ ಲಕ್ಕದ ಸುರೂಟು ನಮ್ಮ ಒಡೆಗ್ ಪೊಪ್ಪ, ನಮ್ಮ ಕಿಚನ್ ಪೋಪ, ಅಡಿಗೆ ಗೋಣೆ ನಮ್ಮ. ಆಂಡ ಐಟೆ ಒಂಜಿ ಸಂಸ್ಕಾರ ಉಂಡುಗೆ. ಯಾಪ ನಮ್ಮ ಪಂಚತತ್ವಡಾತಿನ ಶರೀರ ಪಂಚತತ್ವನೇ ಪೃಥ್ವಿದ ಮಿತ್ತು ಉಪ್ಪುನು. ಐಟ್ ರಡ್ಡು ತತ್ವ ಮಾತ್ರ ನಂಗೆ ಪೂಜೆಗೆ ತಿಕ್ಕುನು. ಒಂಜಿ ಅಗ್ನಿ ತತ್ವ, ಐತ ಒಟ್ಟು ಒಂಜಿ ಜಲ ತತ್ವ. ಬೊಕ್ಕ ಪೂರ ಪೃಥ್ವಿದ ಮಿತ್ತು ಉಂತುದುಪ್ಪ, ವಾಯು ನಡತೊಂದುಂಡ ಆಕಾಶ ಮಿತ್ತುಂಡು. ಆ ಮೂಜಿ ತತ್ವಲ ಐತಾತೆ ಉಪ್ಪುನು. ಒಂದು ರಡ್ಡು ತತ್ವ ನಂಗೆ ಪೂಜೆಗೆ ತಿಕ್ಕುನ ತತ್ವ. ಅಂಚುಪ್ಪುನಾಗ ಅಗ್ನಿದ ಗುಣ ರಡ್ಡು ನಮ್ಮ ನೀಡುಂಡು. ಒಂಜಿ ಪ್ರಕಾಶ ಕೊರ್ಪುಂಡು, ಒಂಜಿ ಉಷ್ಣತೆ ಕೊರ್ಪುಂಡು. ನಂಗೆ ಓಲ ಬೇಯ್ಪಾದು ತಿನ್ನೋಡು ನಾಡ ಅಗ್ನಿ ಬೋಡು. ಅಂಚಿನ ಅಗ್ನಿಗ್ ಕಾಡಲಕ್ಕದ ನಮ್ಮ ಅವಮರ್ಯಾದೆ ಮಲ್ಪರ ಬಲ್ಲಿಗೆ. ದೇಪನ್ನಾಗ ಲಕ್ಕದ ಲಕ್ಕದ ಪೋದು ಒಂಜ ಗ್ಯಾಸ್ ಪೊತ್ತಾವ, ಇಜಿನ ನಮ್ಮ ದಿಕ್ಕೆಲ್ ಪೊತ್ತಾವ, ಬಾಯಿ ದೆಕ್ಕುಜ.
ಒಂಜಿ ಕಂಡೀಷನ್ ನಮ್ಮ ಮಲ್ತೋನೊಡಿಗೆ ಕಾಂಡೆ ಲಕ್ಕದ ಅಗ್ನಿಗೊಂಜಿ ಮರ್ಯಾದೆ ಕೊರ್ಪಿನ ಪನ್ನಗ ಬಾಯಿ ನಮ್ಮ ಬಾಯಿಲ ನಮ್ಮ ಬಂಜಿಲ ಶುದ್ಧ ಉಪ್ಪುಡುಗೆ. ದೇಪನ ವಾಶ್ರೂಮ್ ಪೋಪಿನ ಒಂಜಿ ಮೀಪಿನಕ್ಕೆ ಪಂತಜೇರು ಗುರುದೇವರು ಮೀಪಿನ ಕೆಲವರೆ ಅನುಕೂಲ ಉಪ್ಪುಂಡು, ಅನುಕೂಲ ದಾಂತೆ ಕುಲ್ಲು ನಾವು ಬೇತೆ. ಆಂಡ ಒಂಜಿ ಬಾಯಿಲ ಬಂಜಿಲ ಶುದ್ಧ ಆಯಿ ಬೊಕ್ಕ ಆ ಅಗ್ನಿನ ಸ್ಥಾಪನೆ ಮಲ್ಪುಡ್ಗೆ. ಅಂಚಂಡ ಆ ಅಗ್ನಿಡ ಆಯಿನ ಓ ವಸ್ತುಲ ಪ್ರಸಾದ ಅಂದಾಪು. ಅವು ಪುರುಷರ್ಲಾತೆ ಸ್ತ್ರೀನಕುಲ್ಲಾತೆ ಮಹಿಳೆಯರ್ಲಾತೆ ಅಗ್ನಿಗೆ ಮರ್ಯಾದೆ ಕೊಡ್ದೊಂಜಿ ಅಗ್ನಿದ ಎದುರು ಅವು ನಂಗೆ ಗೊತ್ತುಪ್ಪು. ನಮ್ಮ ಹಿರಿಯರ್ ನಕುಲು ಇತ್ತದ ಪೀಡಿಯತ್ತೆ ನಮ್ಮ ಹಿರಿಯರ್ ನಕುಲು ಅಮ್ಮನ ಅಮ್ಮನ ಕುಲು ದಿಕ್ಕೆದ ಕಲ್ಲದ ಮಿತ್ತು ಅಂಬಿದ ನೀರ್ ತಲ್ತದ ಅವಿನ ಒರೆಸದ ಆಯಿ ಬೊಕ್ಕ ಅಗ್ನಿ ಸ್ಥಾಪನೆ ಮಲ್ತೊಂದು ಆರು ಗಾಯತ್ರಿ ಸಿದ್ಧ ಯೋಗಿ ಯಾರು ಗಾಯತ್ರಿ ಸಿದ್ಧ ಮಲ್ತದ ತೊಂದೇರು ಅಂಚಿನ ಆರು ಆ ಪರ್ಮಿಷನ್ ಕೊಡ್ತೇನೆ ನಿಗಲಿ ಪೂರ ಜನಕ್ಲ ಐಟಸ್ರ ಇನಿತ ದಿನೊಟ್ಟು ನಿಗಲಿ ಒಂಜಿ ನಿವೇದನೆ ಮಲ್ಪುಜಾನ ಪ್ರತಿಯೊರಿ ಬೈದಿನ ಆಗಲ ಪೂರ ಜನಕ್ಲ ಗಾಯತ್ರಿ ಮಂತ್ರ ಓಂದು ಗೊತ್ತುಂಡು ಆಂಡ್ ಅವಿನ ಗಾಯತ್ರಿ ಪಂದ್ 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 ಪೂಜೆ ಗೊತ್ತುಜ್ಜಿ. ಐಟಸ್ರ ಅಂಚಿನ ಗಾಯತ್ರಿ ಮಂತ್ರ ನಿಕಲ್ ನಿಕಲ್ನ ರಕ್ಷಣೆ ನಿಕಲ್ನ ಗರ್ ಪರಿವಾರದ ನಿಕಲ್ ಇಲ್ಲದ ಕಲ್ನ ಪೂರ ಜನತ ರಕ್ಷಣೆ. ಈವನ್ ಈ ಬಾಲೆ ಕಿಂಜ ಬಾಲೆ ಪುಟಿನ ಬಾಲೆಗೆ ಸತನ ಕೆಬಿಟ್ಟು ಗಾಯತ್ರಿ ಮಂತ್ರ ಪಂಡ ಆ ಬಾಲೆದ ನಿಜವಾದ ಕಾನ್ಸಂಟ್ರೇಷನ್ ಪವರ್ ಮೆಮೊರಿ ಪವರ್ ಹೆಚ್ಚಾಪಿನ್ಗೆ ಶರೀರದ ಉಲಾಯದ ಶಕ್ತಿ ಹೆಚ್ಚಾವ ಪೋಪಿನ್ಗೆ. ಐಟಸ್ರ ಗಾಯತ್ರಿ ಮಂತ್ರ ಏರ್ಲ ಒಲ್ಪಲ ತಡೆ ಮಲ್ಪಡಿ ಪ್ರತಿಯೊರ್ಲ ಗಾಯತ್ರಿ ಮಂತ್ರದ ಇನೀತ ದಿನಟು ಈ ಸಮಯಡು ನಿಕುಲು ಮೂಲ್ ಬತ್ತಿನಕುಲು ನೆಟ ಒಂಜಿ ನಿಕುಲು ಕೊರ್ಪಿನ ಆಶೀರ್ವಾದ ಈ ಬಾಲೆಗ್ ಈ ಬಾಲೆಗ್ ನಾಂಡ ನಿಕುಲು ಇನಿ ಸಂಕಲ್ಪ ಮಲ್ತದ ಪೋಲೆ ಗಾಯತ್ರಿ ಮಂತ್ರದ ಜಪ ಎದ ಗಾಂಡಲ ವಾ ಸಮಯಡ ಅಂಡಲ ನಿಕುಲು ಮಲ್ಪುವರಂದು ನೆಟ್ ಪೂರಾ ಜನಕುಲ ಅನುಕೂಲವಾದ ತೂಲೆ ನಿಕಲ್ನ ಒವ್ವೇ ಸ್ಥಿತಿ ಒವ್ವೇ ಸ್ಥಿತಿ ಒಂಜಿ ಅನುಕೂಲ ಸ್ಥಿತಿ ಮಲ್ತು ಕೊರ್ಪುಂಡು ದೇಪನ ನಿಕಲಿಗ ಆಧ್ಯಾತ್ಮಿಕದ ಒಂದು ಶಕ್ತಿ ತಿಕ್ಕೊಂಡು ಇನ್ನೆತ್ತ ದಿನೊಟ್ಟು ಮಗ ನೀರ್ನ.